ನಿಮ್ಮ BANGALORE SAMACHAR ಸುದ್ದಿ ವಾಹಿನಿ ಒಂದು ವಿಶೇಷ ವರದಿಯನ್ನು ವೀಕ್ಷಿಸುತ್ತಿದೆ. ಮೇ 3 ಮತ್ತು 4ರಂದು ಬಸವನಗುಡಿ ಗಾಯನ ಸಮಾಜದಲ್ಲಿ ಹಿಂದೂ ವಧು ವರಾನ್ವೇಷಣಾ ಕಾರ್ಯಕ್ರಮ. ಬೆಂಗಳೂರು, 25 ಏಪ್ರಿಲ್ 2025. ಮದುವೆ ಆಗಲು ಬಯಸುತ್ತಿರುವ ಹಿಂದೂ ಹುಡುಗ ಹುಡುಗಿಯರಿಗೆ ಸೂಕ್ತ ಸಂಗಾತಿ ಆರಿಸಿಕೊಡುವ ಉದ್ದೇಶದಿಂದ ಮೇ 3 ಮತ್ತು ಮೇ 4ರಂದು ಬೆಂಗಳೂರು ಬಸವನಗುಡಿಯಲ್ಲಿರುವ ಗಾಯನ ಸಮಾಜದಲ್ಲಿ ಶುಭಸ್ಯ ಶೀಘ್ರಂ ಎಂಬ ಹೆಸರಿನಲ್ಲಿ ಹಿಂದೂ ವಧು ವರನ್ವೇಷಣಾ ಕಾರ್ಯಕ್ರಮ ಆಯೋಜಿಸಲಾಗಿದೆ.
ಬೆಂಗಳೂರು, 25 ಏಪ್ರಿಲ್ 2025. ಮದುವೆ ಆಗಲು ಬಯಸುತ್ತಿರುವ ಹಿಂದೂ ಹುಡುಗ ಹುಡುಗಿಯರಿಗೆ ಸೂಕ್ತ ಸಂಗಾತಿ ಆರಿಸಿಕೊಡುವ ಉದ್ದೇಶದಿಂದ ಮೇ 3 ಮತ್ತು ಮೇ 4ರಂದು ಬೆಂಗಳೂರು ಬಸವನಗುಡಿಯಲ್ಲಿರುವ ಗಾಯನ ಸಮಾಜದಲ್ಲಿ ಶುಭಸ್ಯ ಶೀಘ್ರಂ ಎಂಬ ಹೆಸರಿನಲ್ಲಿ ಹಿಂದೂ ವಧು ವರನ್ವೇಷಣಾ ಕಾರ್ಯಕ್ರಮ ಆಯೋಜಿಸಲಾಗಿದೆ. ಈ ಕಾರ್ಯಕ್ರಮದಲ್ಲಿ ಹಿಂದೂ ಧರ್ಮದ ಎಲ್ಲಾ ಸಮುದಾಯಗಳ ವಧು ವರರಿಗೆ ಸೂಕ್ತ ಸಂಗಾತಿ ಆಯ್ಕೆಗೆ ಅನುವು ಮಾಡಿಕೊಡಲಾಗುತ್ತದೆ. ಇಲ್ಲಿ ಅಂತರ್ಜಾತೀಯ ವಿವಾಹಕ್ಕೆ ಆಸಕ್ತಿ ತೋರಿಸುವವರಿಗೆ ವಿಶೇಷ ವಿಭಾಗವನ್ನು ರೂಪಿಸಲಾಗಿದೆ. ಜೊತೆಗೆ ಮರು ವಿವಾಹ ಆಗುವವರಿಗೂ ಸಂಗಾತಿ ಆಯ್ಕೆಯ ಅವಕಾಶ ಕಲ್ಪಿಸಿಕೊಡಲಾಗುತ್ತದೆ. ಕುಟುಂಬದವರು ಮತ್ತು ಹಿರಿಯರ ಸಮ್ಮುಖದಲ್ಲಿ ವಧುವರರು ನೇರ ಸಂವಾದ ನಡೆಸುವ ಮೂಲಕ ಸಂಗಾತಿ ಆಯ್ಕೆ ಮಾಡಬಹುದು. ಕೃಷಿಕ ಕುಟುಂಬದ ವಧುಗಳಿಗೆ ಮತ್ತು ಬಡತನ ರೇಖೆಗಿಂತ ಕೆಳಗಿರುವ ಕುಟುಂಬದವರಿಗೆ ಉಚಿತ ಪ್ರವೇಶ ಇರುತ್ತದೆ. ಮುಂಗಡ ನೋಂದಣಿ ಮಾಡುವವರು ಮೇ 1ರ ಒಳಗೆ ವಧು ಮತ್ತು ವರ ಹೆಸರು ನೀಡಿ ನೋಂದಾಯಿಸಬಹುದು.
ಸರ್, ಇದು ಶುಭಸ್ಯ ಶೀಘ್ರಂ ಅಂತ ಒಂದು ಕಾರ್ಯಕ್ರಮ. ಸೊ ರಾಜ್ಯ ಮಟ್ಟದಲ್ಲಿ ಹಿಂದೂ ವಧುವರ ಸಮಾವೇಶ ಅಂತ ಅನ್ಕೊಳ್ಳಿ ಇದು. ಅಂದರೆ ಹಿಂದೂ ಕಮ್ಯುನಿಟಿ ಧರ್ಮದಲ್ಲಿ ಬರುವಂಥ ಎಲ್ಲ ಜಾತಿಗಳವ್ರಿಗೂ ನೇರವಾಗಿ ಒಂದು ಮ್ಯಾಚ್ ಮೇಕಿಂಗ್ ಮೇಳ ಮಾಡ್ತೀವಿ. ಸೊ ಅದ್ರ ಬಗ್ಗೆಯಾಗಿ ಎಲ್ಲರಿಗೂ ತಿಳಿಸ್ಲಿಕ್ಕೋಸ್ಕರ ಇದು ಮಾಡ್ತಾ ಇರುವಂಥ ಕಾರ್ಯಕ್ರಮ.
ಏನೇನು ಮಾಡ್ತಾ ಇದ್ದೀರಾ ಸರ್?
ಸರ್, ಇದರಲ್ಲಿ ಸೆಕೆಂಡ್ ಮ್ಯಾರೇಜ್ ಅವ್ರಿಗೂ ಒಂದು ವೇದಿಕೆ ಇದೆ. ಮುಖ್ಯವಾಗಿ ಎಲ್ಲ ಜಾತಿ, ಹಿಂದೂ ಧರ್ಮದಲ್ಲಿ ಬರೋ ಎಲ್ಲ ಜಾತಿಯವ್ರಿಗೂ ನೇರವಾಗಿ ಅವರವರ ಜಾತಿ ಅನುಸಾರವಾಗಿ ಒಂದು ಸೆಷನ್ ಇರುತ್ತೆ. ಅಲ್ಲಿ ಎಲ್ಲ ಬಂದಿರುವಂಥ ಎಲ್ಲರೂ ಕುಳಿತು ಅವರವರ ಪೇರ್ಗಳನ್ನ ಆಯ್ಕೆ ಮಾಡ್ಕೊಬೋದು. ನೇರ ಭೇಟಿ ನೇರ ಆಯ್ಕೆ ಕಾನ್ಸೆಪ್ಟ್.
ಅಲ್ಲಿ ಜಾತಿ ಭೇದವಾದ ಏನಿಲ್ಲ?
ಸರ್, ಜಾತಿ ಭೇದ ಭಾವ ಮಾಡಬಾರ್ದು ಅನ್ನೋದು ನಮ್ಮದು ಒಂದು ಇಂಟೆನ್ಷನು. ಸೊ ಅದರಲ್ಲಿ ಜಾತಿಯ ಅನುಸಾರ ನೋಡುವಂಥವ್ರು ಇರ್ತಾರೆ, ಕೆಲವರು ಇಂಟ್ರೆಸ್ಟ್ ಕಾಸ್ಟ್ಗೂ ಇಂಟ್ರೆಸ್ಟ್ ಇರ್ತಾರೆ, ಅವರಿಬ್ಬರಿಗೂ ಅಲ್ಲಿ ವೇದಿಕೆ ಇರುತ್ತೆ. ಅದರಲ್ಲಿ ಭೇದ ಭಾವ ಅಂತ ಯಾವುದು ಬರೋದಿಲ್ಲ.
ಬರೀ ಹಿಂದೂ ಧರ್ಮದ ಮಾತ್ರ ಮಾಡ್ತಾ ಇದ್ದಾರೆ.
ಹಿಂದೂ ಧರ್ಮದ ಮಾತ್ರ ಸರ್.
ಇದಕ್ಕೇನು ಚಾರ್ಜಸ್ ಏನಾಗಿದೆ ಸರ್?
ಸರ್, ಎಂಟ್ರಿ ಫೀಸ್ ಇರುತ್ತೆ ಸರ್.
ಎಷ್ಟಿದೆ ಸರ್?
ಬೇಸಿಕ್ಕಾಗಿ 1500 ರುಪೀಸು ಹುಡುಗರಿಗೆ, ಹುಡುಗಿಯರಿಗೆ 500 ರುಪೀಸ್.
ಏನು ಸರ್ ಡಿಫ್ರೆನ್ಸ್ ಸರ್ ಹುಡುಗರು ಹುಡುಗಿ ಯಾಕೆ ಚಾರ್ಜ್?
ಸರ್, ಆ್ಯಕ್ಚುಲಿ ನಿಮಗೆ ಗೊತ್ತು ಪ್ರೆಸೆಂಟಾಗಿ ಏನು ಸಿಚುವೇಶನ್ ನಡೀತಿದೆ ಅಂತ. ಹೆಣ್ಣು ಮಕ್ಕಳ ಸಂಖ್ಯೆ ಜಾಸ್ತಿ ಬರಲಿ ಅನ್ನೋ ಕಾರಣಕ್ಕೋಸ್ಕರ ಅಷ್ಟೇ. ಹುಡುಗರುಗಳಿಗೆ ಆದಷ್ಟು ಸಂಗಾತಿಗಳು ಸಿಗಲಿ. ಈಗ ಎಷ್ಟೋ ಜನ ತುಂಬ ಸ್ಟ್ರಗಲ್ ಮಾಡ್ತಾ ಇದ್ದಾರೆ ಪಾರ್ಟ್ನರ್ಗಳಿಗೆ ಸಿಗ್ದಿರ ಅನ್ನೋ ಕಾರಣಕ್ಕೆ. ಸೊ ಹೆಣ್ಮಕ್ಳ ಸಂಖ್ಯೆ ಮತ್ತು ಹಳ್ಳಿಯಿಂದ ಬಂದವ್ರಿಗೆ ಆದಷ್ಟು ಇನ್ನು ಬಡ ರೈತರ ಮಕ್ಕಳು ಮತ್ತು ಬಡವರು ಅನ್ನೋ ವಿಚಾರಗಳಲ್ಲಿ ಎಲ್ಲರಿಗೂ ಫ್ರೀ ಇರುತ್ತೆ. ಸೊ ಒಂದು 200 ರೂಪಾಯಿ ಮಾತ್ರ ಅಪ್ಲಿಕೇಶನ್ ಫೀಸ್ ಇರುತ್ತೆ.
ಇದಕ್ಕೆ ಆ್ಯಪ್ ಏನೋ ಡೆವಲಪ್ ಮಾಡಿದ್ದೀರಾ ನಿಮ್ಮದು?
ಸರ್, ಇದು ಆ್ಯಪ್ ಡೆವಲಪ್ ಮಾಡೋ ಥರ ಕಾನ್ಸೆಪ್ಟ್ ಅಲ್ಲ ಇದು ನಮ್ಮದು. ಆ್ಯಕ್ಚುಲಿ ನಾವು ಮುಂಚೆ ಮಾಧ್ಯಮದಲ್ಲೇ ಕೆಲಸ ಮಾಡ್ಕೊಂಡಿದ್ದಿದ್ದು. ಸೊ ಆ್ಯಪ್ ಅನ್ನೋದು ತುಂಬ ಮ್ಯಾಟ್ರಿಮನಿ ಸಂಸ್ಥೆಗಳಿದ್ದಾವೆ, ಅದರಲ್ಲಿ ತುಂಬ ಫೇಕ್ ಇರ್ಬೋದು ಮತ್ತು ಇಂಟರ್ ರಿಲಿಜನ್ಸ್ದು ಆ ಥರದ್ದೆಲ್ಲ ತುಂಬ ಸಮಸ್ಯೆಗಳಿದೆ. ಸೊ ಹಾಗಾಗಿ ಇದು ಬಂದು ನೇರ ಭೇಟಿ ನೇರ ಆಯ್ಕೆ ಅನ್ನೋ ಕಾನ್ಸೆಪ್ಟು.
ನೇರವಾಗೇ ಬರಬೇಕು ಎಲ್ಲರೂ, ವಿತ್ ಫ್ಯಾಮಿಲಿ ಸಮೇತ ಬರ್ತಾರೆ, ಸಿಂಗಲಾಗಿ ಯಾರೂ ಬರೋಂಗಿಲ್ಲ. ಕುಟುಂಬದ ಹಿರಿಯರ ಸಮ್ಮುಖದಲ್ಲಿ ಅವರವರ ಪಾರ್ಟ್ನರ್ನ ಅವರು ಆಯ್ಕೆ ಮಾಡ್ಕೊಬೋದು. ಒಂದು 10 ಅಲ್ಲ 100 ಆಪ್ಷನ್ ಸಿಗುತ್ತೆ, ಎದುರುಗಡೆನೇ ಬಂದಿರ್ತಾರೆ. ಅವ್ರಿಗೆ ಇಷ್ಟಾನುಸಾರವಾಗಿ ಅವ್ರಿಗೆ ಏನು ಮ್ಯಾಚ್ ಆಗುತ್ತೋ ಅಂಥವ್ರನ್ನ ಆಯ್ಕೆ ಮಾಡ್ಕೊತಾರೆ.